ಹಾಯ್ ಗೆಳೆಯರೇ, ಗೆಳೆಯರದು ಐವತ್ತೈದು H P John Deere five three one zero second hand tractor ಅಷ್ಟ ಮಾರಾಟಕ್ಕಿದೆ. ಗೆಳೆಯರ, ಮಾಡಲ್ ಎರಡು ಸಾವಿರದ ಒಂಬತ್ತು ಐತಿ. ಟ್ಯಾಕ್ಟ್ರ ಕೆ ನಲವತ್ತೊಂಬತ್ತು ಪಾಸಿಂಗ್ ಐತಿ. ಹುಡ್ಡ ಐತಿ, ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಐತಿ, ಹಿಂದಿನಗಾಲ ವೇಟ್ ಅದಾವ. ಗೆಳೆಯರೇ, ಬ್ಲ್ಯಾಕ್ ಬಾಡಿ ಐತಿ. ಬ್ಲ್ಯಾಕ್ ಬಾಡಿ ಇದ್ದ ಜಾಂಡ್ರ ಟ್ಯಾಕ್ಟ್ರ್ ಯಾರೇ ತಗೊಳಾರ್ದಾರ ತೊಗೋಬೋದು. ಟೈರು ಕಂಡೀಷನ್ ಅದಾವ. ಕರ್ನಾಟಕ ಪಾಸಿಂಗ್ ಐತಿ. ಅಮೌಂಟ್ದಾಗ ಹೆಚ್ಚು ಕಡಿಮೆ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ನಮ್ಮ ವಿಡಿಯೋ ನೀವು ಯೂಟ್ಯೂಬ್ನಾಗ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಪೂರ್ತಿ ನೋಡಿರಿ. ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಗೆಳೆಯರಿಗೆ ಶೇರ್ ಮಾಡಿರಿ. ಮತ್ತು ಫೇಸ್ಬುಕ್ ಪೇಜ್ನ ಯಾರು ವಿಡಿಯೋ ನೋಡ್ತಾ ಇದ್ದರೆ ಫಾಲೋ ಮಾಡಿರಿ, ಅಲ್ಲಿ ಕೂಡ ಶೇರ್ ಮಾಡಿರಿ. ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ವಿಡಿಯೋ ಪೂರ್ತಿ ನೋಡಿರಿ. ಅದೇ ರೀತಿ ನಿಮ್ಮ ಭೀ second hand tractor, trailer, J C B ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅದ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನ್ಯಾಗ ಮತ್ತು ಫೇಸ್ಬುಕ್ ಪೇಜ್ನ್ಯಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಖುದ್ದಾಗಿ ನೀವು ನಿಮ್ಮ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. John Deere five three one zero ಐವತ್ತೈದು ಎಚ್ ಪಿ ಟ್ಯಾಕ್ಟ್ರದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, ಎರಡು ಸಾವಿರದ ಒಂಬತ್ತು ಮಾಡಲ್ ಐತಿ, ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಗೆಳೆಯರ, ಪ್ರೈಸ ನಾಲ್ಕು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಈ ಟ್ಯಾಕ್ಟ್ರ ಖರೀದಿ ಮಾಡ್ಕೋಬೋದು. ನೀವು ತಗೋದಿರ ನಿಮ್ಮ ಗೆಳೆಯರು ಯಾರೇ ಜಾಂಡ್ರ ಓಲ್ಡ್ is gold ಹುಡುಕ್ಯಾಡ್ತಾ ಇದ್ರೆ ಈ ಟ್ಯಾಕ್ಟ್ರದ ವಿಡಿಯೋ ಅವ್ರಿಗೆ ಶೇರ್ ಮಾಡಿರಿ. ಅವ್ರಿಗೆ ಅದ್ರ ಹೆಲ್ಪ್ ಆಗಲಿ ಅಂತ ತಿಳಿಸ್ತೀವಿ ಈ ವಿಡಿಯೋದಾಗ. ಮತ್ತು ಇಂಥ ಒಳ್ಳೆ ಒಳ್ಳೆ ವಿಡಿಯೋಗಳು ನಿಮಗೋಸ್ಕರ ಈ ಚಾನಲ್ದಾಗ ಹಾಕೋಕೆ ಪ್ರಯತ್ನ ಮಾಡ್ತೀವಿ. ಎಲ್ಲರೂ ಸಪೋರ್ಟ್ ಮಾಡಿರಿ. ಮತ್ತು ನಮ್ಮ ವಿಡಿಯೋ ನೀವು ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.